ಧನುರ್ಮಾಸದಲ್ಲಿ ಅಪ್ಪಿ ತಪ್ಪಿಯೂ ಇಂತಹ ತಪ್ಪುಗಳನ್ನು ಮಾಡಬಾರದು. ಒಂದು ವೇಳೆ ತಿಳಿಯದೆ ಮಾಡಿದ್ದರೆ ಅದರ ಒಂದು ಪರಿಣಾಮವಾಗಿ ಕಷ್ಟ ನಷ್ಟಗಳು, ಅಷ್ಟ ದರಿದ್ರಗಳನ್ನ ಅನುಭವಿಸ್ಬೇಕಾಗುತ್ತದೆ ಸ್ನೇಹಿತರೆ. ಯಾವೆಲ್ಲ ತಪ್ಪುಗಳನ್ನು ಮಾಡಬಾರ್ದು, ಧನುರ್ಮಾಸದ ವ್ರತಾಚರಣೆಯಲ್ಲಿ ಇರುವಂಥವರು ಯಾವ ನಿಯಮಗಳನ್ನ ತಪ್ಪದೆ ಪಾಲಿಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮೊದಲಿಗೆ ಈ ಧನುರ್ಮಾಸದ ವ್ರತಾಚರಣೆಯನ್ನು ಮಾಡುವಂತಹ ಮಹಿಳೆಯರು ಸಂಕಲ್ಪಪೂರ್ವಕವಾಗಿ ನಾವು ಇಷ್ಟು ದಿನ ಅಂತ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀವಿ. ಐದು ದಿನ, ಒಂಬತ್ತು ದಿನ, ಇಪ್ಪತ್ತೊಂದು ದಿನ ಮಾಡೋದು ಒಂದು ಪದ್ಧತಿ. ಇಲ್ಲಾಂದರೆ ತಿಂಗಳು ಪೂರ್ತಿ ನಮಗೆ ಶಕ್ತಿ ಇದ್ದರೆ ಮಾಡಬಹುದು. ಆದರೆ ಈ ವ್ರತದ ಸಂಕಲ್ಪವನ್ನು ಯಾವುದೇ ಕಾರಣಕ್ಕೂ ಮುರಿಬಾರ್ದು. ಮತ್ತು ಬೆಳಗ್ಗೆ ಬೇಗ ಏಳಬೇಕು. ಸೂರ್ಯೋದಯ ಆಗೋದಕ್ಕಿಂತ ಮುಂಚೆಯೇ ಮನೆಯಲ್ಲಿ ಪೂಜೆಯನ್ನು ಮಾಡಿ ಅರಳಿ ಕಟ್ಟೆಗೆ ಪೂಜೆಯನ್ನು ಮಾಡ್ಕೊಂಡು ಬರಬೇಕು. ಅದು ಆರು ಗಂಟೆ ಒಳಗಡೆನೆ ಪೂಜೆಯನ್ನು ಮುಗಿಸಿರ್ಬೇಕು. ನಾವು ಆರು ಗಂಟೆ ಮೇಲೆ ಹೋದರೆ ಆಯಿತು, ಏಳು ಗಂಟೆಗೆ ಹೋದರೆ ಆಯಿತು ಅಂತಂದು ಏನಾದರೂ ನಾವು ಲೇಟಾಗಿ ಹೋಗಿ ಸೋಂಬೇರಿ ಥರ ಮಾಡಿದ್ವಿ ಅಂದರೆ ಆ ವ್ರತದ ಫಲ ನಮಗೆ ಸಿಗೋದಿಲ್ಲ. ಇನ್ನು ಎರಡನೆಯದು, ಪ್ರತಿ ದಿನಾನೂ ಸಹ ನಾವು ಈ ಒಂದು ವ್ರತ ಮಾಡೋದಕ್ಕೆ ಬೆಳಗ್ಗೆ ಬೇಗ ಎದ್ದಿರ್ತೀವಲ್ಲ, ವ್ರತಾಚರಣೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಎಲ್ಲನ ಮುಗಿಸ್ಕೊಂಡಿರ್ತೀವಿ ಪೂಜೆ ಅದನ್ನೆಲ್ಲನ. ಆದರೆ ನಾವು ಪೂಜೆ ಮುಗಿದಿದೆ, ಇವತ್ತಿನ ಪೂಜೆ ಮುಗ್ದಿದೆ, ಕೆಲ್ ಮನೆ ಕೆಲಸನೂ ಮುಗ್ದಿದೆ ಅಂಥೇಳಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿರೋರು ಯಾವುದೇ ಕಾರಣಕ್ಕೂ ಮಧ್ಯಾಹ್ನ ಮಲಗಬಾರ್ದು. ಮಧ್ಯಾಹ್ನ ಮಲಗಿದರೆ ನಮಗೆ ಈ ಧನುರ್ಮಾಸದ ವ್ರತಾಚರಣೆಯ ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಧ್ಯಾಹ್ನ ಟೈಮು ಮಲಗಬಾರ್ದು. ಮತ್ತು ಇನ್ನು ಮೂರನೇದು ಏನಂತಂದರೆ, ಈ ಧನುರ್ಮಾಸದ ವ್ರತಾಚರಣೆಯನ್ನು ಮಾಡುವಂಥ ಮನೆಯಲ್ಲಿ ಯಾರೂ ಸಹ ನಾನ್ ವೆಜ್ಜನ್ನು ಧನುರ್ಮಾಸದ ಎಷ್ಟು ದಿನ ಸಂಕಲ್ಪ ಮಾಡಿಕೊಂಡು ನಾವು ಪೂಜೆ ಮಾಡಿರ್ತೀವಲ್ಲ ಅಷ್ಟು ದಿನ ಮನೆಯವರು ಯಾರೂ ನಾನ್ ವೆಜ್ಜನ್ನು ತಿನ್ನಬಾರ್ದು. ಮತ್ತು ನಾನ್ ವೆಜ್ಜನ್ನು ಮನೆಗೆ ತರಲು ಕುಡ್ದು ಹೊರಗಡೆನೂ ತಿನ್ನಬಾರ್ದು. ತಿಂದು ಬಂದವರು ಒಂದು ವೇಳೆ ನಮ್ಮ ದೇವ್ರ ಮನೆಯಲ್ಲಿ ಉರಿಯುವಂಥ ಒಂದು ದೀಪ ಏನು ನಾವು ಬೆಳಗ್ಗೆ ಪೂಜೆ ಮಾಡಬೇಕಾದಾಗ ಹಚ್ಚಿರ್ತೀವಲ್ಲ, ಆ ದೀಪವನ್ನು ಯಾವುದೇ ಕಾರಣಕ್ಕೂ ನೋಡಬಾರ್ದು. ಒಂದು ವೇಳೆ ನೋಡಿದರೆ ಅಷ್ಟ ದರಿದ್ರಗಳು ಅವ್ರನ್ನ ಸುತ್ತಕೊಂಡು ಕಾಡುತ್ತೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಈ ತಪ್ಪನ್ನು ಯಾರೂ ಮಾಡಬೇಡಿ. ಮತ್ತು ನಾಲ್ಕನೇದು ಏನಂತಂದರೆ, ಈ ಧನುರ್ಮಾಸದ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಯಾರು ವ್ರತವನ್ನು ಮಾಡ್ತಿರ್ತಾರಲ್ಲ ಅವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ದೈಹಿಕ ಸಂಪರ್ಕವನ್ನು ಮಾಡಬಾರ್ದು ಮತ್ತು ಬ್ರಹ್ಮಚರ್ಯವನ್ನು ತಪ್ಪದೇ ಪಾಲಿಸಬೇಕು ಸ್ನೇಹಿತರೆ. ನಾವು ಪೂಜೆ ಎಲ್ಲ ಮಾಡಿದ್ದೀವಿ, ಬೆಳಗ್ಗೆ ಮತ್ತೆ ನಾವು ಎದ್ದು ತಲೆ ಸ್ನಾನ ಮಾಡ್ತೀವಿ ನಡೆಯುತ್ತೆ ಅಂಥೇಳಿ ಆ ರೀತಿ ತಪ್ಪುಗಳನ್ನ ಮಾಡಿದರೆ ಖಂಡಿತ ಪೂಜೆಯ ಫಲ ಸಿಗೋದಿಲ್ಲ. ಮತ್ತು ಇನ್ನು ಐದನೇದು ಯಾವುದು ಅಂತಂದರೆ, ಪ್ರತಿದಿನ ನಾವು ಅರಳಿ ಮರಕ್ಕೆ ಹೋಗಬೇಕಾದಾಗ ಆದಷ್ಟು ಪ್ರತಿದಿನ ಒಂದು ಸ್ವಲ್ಪನಾದರೂ ಸಿಹಿ ಪೊಂಗಲನ್ನು ಮಾಡಿಕೊಂಡು ಅರಳಿ ಮರಕ್ಕೆ ಅರ್ಪಿಸಿ ಬರೋದ್ರಿಂದ ನಮ್ಮ ಯಾವುದೇ ರೀತಿಯಾದಂಥ ಕೋರಿಕೆಗಳು ಸಹ ಬೇಗನೆ ನೆರವೇರುತ್ತೆ. ಅಷ್ಟೇ ಅಲ್ಲದೆ ಪ್ರತಿದಿನ ಈ ಧನುರ್ಮಾಸ ಮುಗಿಯೋವರೆಗೂ ಮನೆಯಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಅರಳಿ ಮರದ ಹತ್ರ ತುಪ್ಪದ ದೀಪವನ್ನು ಹಚ್ಚೋದು ತುಂಬಾ ಒಳ್ಳೆಯ ಶುಭ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಯಾವೆಲ್ಲ ತಪ್ಪುಗಳನ್ನ ಧನುರ್ಮಾಸದಲ್ಲಿ ಮಾಡಬಾರ್ದು ಅಂತ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಖಂಡಿತ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂತಹ ಒಳ್ಳೊಳ್ಳೆ ಮಾಹಿತಿಗಳೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.